Shivamogga ಜಿಲ್ಲೆಯಲ್ಲಿ ಸೇನೆಯನ್ನ ಮತ್ತಷ್ಟು ಬಲಪಡಿಸಲು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಸೇನೆ ಜಿಲ್ಲಾ ಸಮಿತಿ ಪುನರ್ರಚಿಸಿದ್ದಾರೆ ಎಂದು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನೂತನವಾಗಿ ಜಿಲ್ಲಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಇತರರನ್ನ ನೇಮಿಸಲಾಗಿದ್ದು, ಜುಲೈ 19ರಂದು ಸಂಸ್ಥಾಪನಾ ಅಧ್ಯಕ್ಷರಾದ HS Rudrappa ಅವರ ನೆನಪು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಮಂಜುನಾಥ ಅಂತ ಜಿಲ್ಲಾ ಅಧ್ಯಕ್ಷರಾಗಿ ನೂತನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ವಿಷಯ ಏನಂದರೆ, ಜುಲೈ 19ನೇ ತಾರೀಕು HS ರುದ್ರಪ್ಪನವರ ನೆನಪಿನ ದಿನ ಕಾರಣಕ್ಕಾಗಿ ಕಾರ್ಯಕ್ರಮನ ಇಟ್ಕೊಂಡವಿ. ಉಳಿದದ್ದು ಕಾರ್ಯದರ್ಶಿ ಮಾತಾಡ್ತಾರೆ.
ಸಂಘ ಹಸಿರು ಸೇನೆ shivamogga ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಈ ದಿವಸ ನಾವು ಈಗಷ್ಟೇ ನಮ್ಮ ಅಧ್ಯಕ್ಷರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡಿದರು. 19ನೇ ತಾರೀಕು ನಮ್ಮ ರುದ್ರಪ್ಪರವರ ನೆನಪಿನ ದಿನವನ್ನು ಮಾಡ್ತಾಯಿದ್ದೀವಿ. ಮಾಧ್ಯಮ ಮಿತ್ರರು ಹೆಚ್ಚಿನ ಪ್ರಚಾರ ಕೊಟ್ಟು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತು ಈಗ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಈಗ ಚುನಾವಣೆಯಲ್ಲಿ ಭರ್ಜರಿ ಪ್ರಚಾರ ಎಲ್ಲ ಇದೆ, ಎಲ್ಲ ಕಡೆ ನಡೀತಾ ಇದೆ. ಆದರೆ ಈಗಿನ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರೈತರದ ಕೃಷಿ ಕಾಯ್ದೆಗಳನ್ನ ಯಾವುದನ್ನು ರದ್ದು ಮಾಡಿಲ್ಲ. ಅಲ್ಲಿ ಮೋದಿಯವರು ರದ್ದು ಮಾಡಿದರು, ಇಲ್ಲಿ ನಮಗೆ ಭರವಸೆ ಕೊಟ್ಟಿದ್ದರು. ನಮ್ಮ ರೈತ ಸಂಘಕ್ಕೆ ಈಗ ಮಾನ್ಯ ಸಿದ್ದರಾಮಯ್ಯವರು ಭರವಸೆ ಕೊಟ್ಟಿದ್ದರು ಕೃಷಿ ಕಾಯ್ದೆಗಳನ್ನು ತೆಗಿತೀವಿ ಅಂತ. ಆದರೆ ನಾವು ಬೆಳಗಾವಿಯಲ್ಲಿ ಹೋರಾಟ ಮಾಡಿದ್ವಿ, ಬೆಂಗಳೂರು ವಿಧಾನಸೌಧದಲ್ಲಿ ಸಮೇತ ಹೋರಾಟ ಮಾಡಿದರು, ಯಾವುದೇ ನಮಗೆ ಆಗಿಲ್ಲ. ನಮಗೆ ಕೃಷಿ ಕಾಯ್ದೆಗಳನ್ನ ದಯಮಾಡಿ ರೈತನ ಉಳಿಸ್ರಿ ಸ್ವಾಮಿ. ರೈತ ಬದುಕಿದ್ರೆ ಮಾತ್ರ ದೇಶ ಉಳಿಯೋದು. ರೈತನೇ ಅನ್ನ ಕೊಟ್ಟಿಲ್ಲ ಅಂದರೆ ದೇಶ ಹೆಂಗೆ ಉಳಿಯೋದು? ಫಸ್ಟು ಕೃಷಿ ಕಾಯ್ದೆಗಳನ್ನ ಜಾರಿ ಮಾಡಿ, ಅಲ್ಲ ರದ್ದು ಮಾಡಿ, ಮತ್ತು MSP ಒಂದು ಜಾರಿ ಮಾಡಿ ಅಂತ ನಾವು ನಮ್ಮ ರೈತ ಸಂಘದವರು ಪ್ರತಿ ಸರಿನೂ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಮನವಿನ ಪುರಸ್ಕಾರ ಮಾಡ್ತಾ ಇಲ್ಲ. ಅಂದರೆ ಇದು ಮಿನಿಮಮ್ ಪ್ರೈಸ್, ರೈತ ಬೆಳೆದಿರೋ ಅಂಥ ಬೆಳೆಗಳಿಗೆ ಒಂದು ಮಿನಿಮಮ್ ಪ್ರೈಸನ್ನು ಜಾರಿ ಮಾಡಲಿ, ಬೆಂಬಲ ಬೆಲೆಯನ್ನು ಜಾರಿ ಮಾಡಬೇಕು, ರೈತರಿಗೆ ಸರಿಯಾಗಿ ನ್ಯಾಯ ಸಿಗಬೇಕು. ಮತ್ತು ಇವಾಗ ಮುಂಗಾರು ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೆ ಬಿತ್ತನೆ ಬೀಜ, ಗೊಬ್ಬರ ಸರಿಯಾದ ಸಮಯದಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಸರಿಯಾಗಿ ಸವಲತ್ತು ಸಿಗಬೇಕು. ಯಾಕಂದ್ರೆ ಗುಣಮಟ್ಟದ ಬೀಜ ಎಲ್ಲ ಸಿಗ್ತವೆ.
ಗುಣಮಟ್ಟದ ಬೀಜಗಳು.
ಆದರೆ ಏನು ಮಾಡ್ತಾ ಇದ್ದಾರೆ ಅಂದರೆ ಈಗ ನನಗೂ ಒಂದು ತಿಳಿದ ಮಟ್ಟಿಗೆ ಗೊಬ್ಬರದ ಅಂಗಡಿಗಳಲ್ಲಿ ಈ ಕೆಲವು ಇದರಲ್ಲಿ ಒಂದು ಚೀಲ DAP ತಗೊಂಡ್ರೆ ಅದ್ರ ಜೊತೆಗೆ ಏನೋ ಲಿಂಕ್ ತಗೋಬೇಕು ಅಂತಾನೆ. ಈಗ ಒಂದು ಚೀಲ DAP ತಗೊಳಕ್ಕೆ 1,500 ರೂಪಾಯಿ ಇದೆ, ಅದ್ರ ಜೊತೆಗೆ ಏನಾರು ಒಂದು ಬಾಟ್ಲಿ ತಗ ಅಂತ ಲಿಂಕ್ ಮಾಡ್ತಾನೆ. ರೈತರಿಗೆ ಅದನ್ನ ಹೊಂದಾಣಿಕೆ ಮಾಡೋದೇ ಭಾಳ ಕಷ್ಟ ಇದೆ. ಅಂಥದ್ರಲ್ಲಿ ಇವರು ಈ ತರ ಮಾಡೋದು ಅಲ್ಲಿ ಸರಿಯಲ್ಲ. ಕೇಳಿದ್ರೆ ಕೃಷಿ ಅಧಿಕಾರಿಗಳು ಕೇಳಿದ್ರೆ ಆ ಥರ ಲಿಂಕ್ ಇಲ್ಲ ಅಂತಾರೆ. ಅದೇ ಗೊಬ್ಬರದ ಅಂಗಡಿ ಮಾಲೀಕರನ್ನ ಮತ್ತೆ PS ಸೆಕ್ರೆಟರಿಗಳು ಇದು ಕೃಷಿ ಸಹಕಾರ ಸಂಘದಲ್ಲಿ ಕೇಳಿದ್ರೆ ಇಲ್ಲ ನಮಗೆ ಕಂಪ್ನಿಯಿಂದನೇ ಲಿಂಕ್ ಬಂದಿದೆ ಅಂತೆ. ಇದು ಯಾವ ಥರ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಯಾಕೆ ರೈತರಿಗೆ ಯಾಕೆ ಕಷ್ಟ ಅಂತ ನಮಗೆ ಗೊತ್ತಾಗ್ತಿಲ್ಲ. ರೈತರು ನಾನು ಹೇಳ್ತೀನಿ, ಈ ಮೂಲಕ ನಾವು ಎಲ್ಲರೂ ಒಗ್ಗಟ್ಟಾಗಬೇಕು. ಇನ್ನೂ ನಾವು ಒಗ್ಗಟ್ಟಾಗ್ದೇನೆ ಅವ್ರು ಹೇಳಿದ್ಕೆ ಎಲ್ಲದಕ್ಕೂ ನಾವು ಜೈ ಜೈ ಅಂತ ಬಂದ್ರೆ ನಮ್ಮನ್ನ ದೇಶ ಬಿಟ್ಟು ನಮ್ಮನ್ನ ಖಾಲಿ ಮಾಡಿಸ್ತಾರೆ. ಯಾಕಂದ್ರೆ ಬೇರೆ ದೇಶದೆಲ್ಲ ತನ್ನ ಮಿಷನರಿಯಿಂದನೇ ಎಲ್ಲ ಕೆಲಸ ಮಾಡಿ ರೈತರೆಲ್ಲ ಯಾರು ಉಳುಮೆ ಮಾಡಂಗಿಲ್ಲ ಇಲ್ಲ. ಈಗ ನೋಡಿ, ಈಗ ರೈತರು ಬೆಳೆದ ಶುಂಠಿ ಬೆಲೆ ಇಲ್ಲ. ಅವ್ನು ಬೆಳೆದ ಅಂದ್ರೆ ಅವಾಗ 3,000 ರೂಪಾಯಿ ಕ್ವಿಂಟಲ್. ಈಗ ರೈತ ಏನಾರ ಬೀಜ ಶುಂಠಿ ತಗೋಬೇಕಂದ್ರೆ 12,000 ಇದೆ. ಈಗ ಒಬ್ಬೊಬ್ರು 40-50 ಕ್ವಿಂಟಲ್ ಆಗ್ತಾ ಇದ್ದಾರೆ ಅಂದ್ರೆ ಅದು ರೈತ ಆಗ್ತಾ ಇಲ್ಲ. ಈ ದೊಡ್ಡ ದೊಡ್ಡ ಇರೋಂಥ ಅಧಿಕಾರಿಗಳು, ಈ ದೊಡ್ಡ ದೊಡ್ಡ ಇರೋಂತಹ ದುಡ್ಡಿರೋಂಥ ಶ್ರೀಮಂತರುಗಳು ಆಗ್ತಾ ಇದಾರೆ ಬಿಟ್ರೆ ರೈತ ಒಂದು 3 ಕ್ವಿಂಟಲ್ ಶುಂಠಿ ಹಾಕೋಕ್ಕೂ ಬಹಳ ಕಷ್ಟ ಇದೆ ಈಗಿನ ವಾತಾವರಣದಲ್ಲಿ. ಅದಕ್ಕಾಗಿ ನಾವು ರೈತರಿಗೆ ಒಂದು ಸರಿಯಾದ ಬೆಂಬಲ ಬೆಲೆ ಕೊಡ್ಬೇಕು, MSP ಜಾರಿ ಮಾಡ್ಬೇಕಂತ ನಾವು ಬಹಳ ಹೋರಾಟ ಮಾಡ್ತಾ ಇದೀವಿ. ಇದಕ್ಕೆ ಯಾವ ಸರ್ಕಾರಗಳು ಸ್ಪಂದನೆ ಕೊಡ್ತಾ ಇಲ್ಲ. ಚುನಾವಣೆಗಳು ಬಂದಾಗ ಎಲ್ಲರೂ ನಾವು ರೈತರ ಪರ ರೈತರ ಪರ ಅಂತಾರೆ, ಆದ್ರೆ ರೈತರ ಪರ ಯಾರು ಇಲ್ಲ ಸ್ವಾಮಿ. ನೀವು ಆದ್ರೂ ಸಮೇತ ನೀವು ನಿಮ್ಮಿಂದ ಪ್ರಚಾರ ಆಗಿ ರೈತ ಜಾಗೃತ ಹಾಕೊಂಡ್ರೆ ನಾವು ಖಂಡಿತ ನಾವು ದೇಶ ಉತ್ತಮ ಮಟ್ಟದ ಗುಣಮಟ್ಟದಲ್ಲಿ ಉದ್ಧಾರ ಆಗುತ್ತೆ ನಮ್ಮ ದೇಶ. ಇಲ್ಲ ಅಂದ್ರೆ ರೈತರ ಪಬ್ಲಿಸಿಟಿನೇ ಇಲ್ಲ. ಯಾಕಂದ್ರೆ ನಾವು ಅದು ಕೊಡ್ತೀವಿ ಇದು ಕೊಡ್ತೀವಿ, ಒಂದು ಚುನಾವಣೆ ಬಂದ್ರೆ ಈಗ ದುಡ್ಡಿಲ್ಲದೆ ಯಾರು ಒಂದು ಚುನಾವಣೆ ಮಾಡಕ್ ಆಗ್ತಿಲ್ಲ. ಈಗ ರೈತ ಸಂಘಗಳು ಯಾಕೆ ಚುನಾವಣೆ ನಿಂತರು ಒಂದು ಓಟ್ ತಾಣಕ್ ಆಗ್ತಾ ಇಲ್ಲ ಅಂದ್ರೆ ದುಡ್ಡಿಲ್ಲ ಸ್ವಾಮಿ, ರೈತ ಸಂಘದಲ್ಲಿ ದುಡ್ಡಿಲ್ಲ.
ಅಲ್ಲ, ನಿಮ್ ಸಂಘ ಈಗ ಇದೆಯಾ ಸರ್? ರಾಜ್ಯ ಮಟ್ಟದಲ್ಲಿ
ರಾಜ್ಯ ಮಟ್ಟದಲ್ಲಿ ಇದೆ ನಮ್ಮ ನಾಯಕರು ಚಂದ್ರಶೇಖರ್.
ಕೋಡಿಹಳ್ಳಿ ಚಂದ್ರ.
ಬಸವರಾಜಪ್ಪನವರೇ ನಾನೇ ಅಧ್ಯಕ್ಷ ಅಂತ ಇದು ಮಾಡಿದ್ರು ಗೋಡೆಯಲ್ಲ ಆದಾಗ.
ಇಲ್ಲ, ಅವ್ರು ಬೇರೆ, ಅವ್ರು ಬೇರೆ.
ಅದಕ್ಕೆ ಈ ಸಂಘಟನೆ
ನಮ್ಮದು ಕೋಡಿಹಳ್ಳಿ ಚಂದ್ರ.
ರೈತ ಸಂಘದಲ್ಲೂ ಇದೇ ತರ ಆಗ್ತಾ ಇದೆ.
ಮತ್ತೆ ಹೊಸ್ದಾಗಿ ಮಾಡಿದ್ರೆ ಹಿಂಗದು
ಇಲ್ಲ ಇಲ್ಲ, ಇದು ನಮ್ಮ ಮೂಲತಃ ಇರೋದು ಇದೆ, ಮೂಲತಃವಾಗಿ ಇರೋದು.
ಮೂಲ ಮೂಲ ನಾವೇ.
ಯಾವಾಗ ಉಚ್ಚಾಟನೆ ಮಾಡಿದೀವಿ ಅಂತೇಳಿ ಬಸವರಾಜ.
ಯಾರು ಉಚ್ಚಾಟನೆ ಮಾಡಿಲ್ಲ ಸ್ವಾಮಿ.